ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು Call Recording ವಿಡಿಯೋ ಆಗಿರುತ್ತೆ. ಅದ್ರಲ್ಲಿ ನಾನು ನಿಮಗೆ ಮೂರು Settings, ಇಂಪಾರ್ಟೆಂಟ್ Settings ನ ತಿಳಿಸ್ಕೊಡ್ತೀನಿ. ಸೆಟ್ಟಿಂಗ್ ನಂಬರ್ 1, ನಿಮ್ಗೆ ಯಾರಾದ್ರೂ ಕಾಲ್ ಮಾಡಿದ್ರೆ ನೀವು Call Record ಮಾಡ್ತಿದ್ದೀರಾ ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ ಆ ಸೆಟ್ಟಿಂಗ್ ಮಾಡೋದ್ರಿಂದ. ಸೆಟ್ಟಿಂಗ್ ನಂಬರ್ 2, ನಿಮ್ಗೆ ಅನ್ನೋನ್ ನಂಬರ್ಸ್ ಕಾಲ್ಸ್ ಬರ್ತಿರುತ್ತಲ್ಲ, ಅದನ್ನ ಹೆಂಗ್ ರೆಕಾರ್ಡ್ ಮಾಡ್ಬೇಕು ಅನ್ನೋ ತಿಳಿಸ್ಕೊಡ್ತೀನಿ. ಇದ್ರ ಜೊತೆ ನಿಮಗೆ ಸ್ಪೆಸಿಫಿಕ್ ಆಗಿ ಸಿಂಗಲ್ ನಂಬರ್ ಮಾತ್ರ Call Record ಆಗಬೇಕು, ಅದನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದೆಲ್ಲ ನೀವು ತಿಳ್ಕೊಬೇಕು ಅಂದ್ರೆ ಫಸ್ಟ್ ನನ್ನ ವಿಡಿಯೋನ like ಮಾಡಿ, ಅದ್ರ ಜೊತೆ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಗೈಸ್, ಫಸ್ಟ್ ನೀವೇನ್ ಮಾಡ್ತೀರಾ, ಸೇಮ್ ಕಾಲರ್ ಸೆಟ್ಟಿಂಗ್ ಹೋಗ್ಬೇಕು. ಅಂದ್ರೆ ಫೋನ್ ಸಿಂಬಲ್ ಇದೆಯಲ್ಲ ಅದ್ರ ಮೇಲೆ ಹೋಗ್ಬೇಕು. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ, ಇಲ್ಲಿ 3 ಲೈನ್ಸ್ ಇದೆ ಟಾಪ್ ಲೆಫ್ಟ್ ಅಲ್ಲಿ, ಓಕೆನಾ? ಅದನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟು ಈ ಸೆಟ್ಟಿಂಗ್ಸಿಗೆ ಬನ್ನಿ. ಸೆಟ್ಟಿಂಗ್ಸಿಗೆ ಬರ್ತೀರಾ, ಬಂದ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ ಇಲ್ಲೇ ಇದೆ Call Recording ಅಂತ. ಕಾಲ್ ರೆಕಾರ್ಡಿಂಗಿಗೆ ಹೋಗ್ಬೇಕು. ನೆಕ್ಸ್ಟು ಕ್ಲಿಕ್ ಮಾಡಿ. Call Recording ಹೋದ್ಮೇಲೆ ನೋಡಿ ಇಲ್ಲಿ ರೆಕಾರ್ಡಿಂಗ್ಸ್ ಅಂತ ಬರ್ತಿದೆ ಫಸ್ಟ್ ಆಪ್ಷನ್. ನಾನು ಇಲ್ಲಿ ಡೆಲೀಟ್ ರೆಕಾರ್ಡಿಂಗ್ಸ್ ಆಫ್ಟರ್ 7 days ಅಂತಿದೆ. ಇಲ್ಲಿ ನೀವು ನೆವರ್ ಅಂದ್ರೆ ಡೆಲೀಟ್ ಆಗಬಾರ್ದು ಅಂತ ಕೊಡ್ಬೋದು, ಇಲ್ಲ 14 days ಕೊಡ್ಬೋದು, ಇಲ್ಲ ಆಫ್ಟರ್ 30 days ಕೊಡ್ಬೋದು. ನೀವೇನು ಅಂದ್ರೆ ಇಷ್ಟು ಡೇಸ್ಗೆ ಅಂತ ಇಕ್ಕೊಬೇಕು, ಇಲ್ಲಾಂದ್ರೆ ಸ್ಟೋರೇಜ್ ಜಾಸ್ತಿ ಫಿಲ್ ಆಗ್ಬಿಡುತ್ತೆ ಡೇ ಬೈ ಡೇ ದಿನ ರೆಕಾರ್ಡಿಂಗ್ ಹಾಕಿದ್ರೆ. ಅದಕ್ಕೆ ನೀವೇನ್ ಮಾಡ್ತೀರಾ ಅಂದ್ರೆ ಎಲ್ಲ ಕಾಲು ರೆಕಾರ್ಡಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾರ ಮೇಲೆ ಡೌಟ್ ಇರುತ್ತೋ, ಇಲ್ಲ ನಿಮ್ಗೆ ಏನಾದ್ರು ಅದರಿಂದ ನೀಡಿ ಇರುತ್ತೆ, ಇನ್ಫಾರ್ಮೇಶನ್ ಇರುತ್ತೆ, ಇಲ್ಲ ಆಫೀಸ್ ಕಾಲ್ಸ್ ಇರುತ್ತೆ, ಏನಾದ್ರು ಅಕಸ್ಮಾತ್ ಕಾಲಲ್ಲಿ ಮಾತಾಡಿದ್ ಮರ್ತೋಗ್ಬೋದು, ಅದಕ್ಕೋಸ್ಕರ ಇದು ಯೂಸ್ ಆಗುತ್ತೆ, ಓಕೆನಾ? ನೋಡಿ ಇಲ್ಲಿ ಫಸ್ಟ್ ಆಪ್ಷನ್ ಬಂದು automatic call recording, automatic record unknown numbers. ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡಿದ್ರೆ ನಿಮ್ಗೆ ಅನ್ನೋನ್ ನಂಬರ್ ಇಂದ ಕಾಲ್ ಬಂದ್ರೆ, ಅಂದ್ರೆ ನೀವು ಕಾಂಟ್ಯಾಕ್ಟ್ಸ್ ಅಲ್ಲಿ ಸೇವ್ ಮಾಡಿರಲ್ವಲ್ಲ, ಅದ್ ಬಿಟ್ಟು ಬೇರೆ ಯಾವ್ದಾದ್ರು ನಂಬರ್ ಬಂದ್ರೆ ಆಟೋಮೆಟಿಕ್ ಆಗಿ ರೆಕಾರ್ಡ್ ಆಗುತ್ತೆ. ಇದನ್ನ ಎನೇಬಲ್ ಮಾಡಿದ್ರೆ ನೋಡಿ, always records call with numbers that are not in your contact ಅಂತ ಇರುತ್ತೆ ಇಲ್ಲಿ, ಓಕೆನಾ? ಆಲ್ವೇಸ್ ರೆಕಾರ್ಡ್ ಕೊಟ್ರೆ ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಯಾವ್ದೇ ಸೇವ್ ಆಗಿರಲ್ವೋ ಅದ್ರದ್ದೆಲ್ಲ Call Record ಆಗುತ್ತೆ. Next option automatically record these numbers, ಅಂದ್ರೆ ಸ್ಪೆಸಿಫಿಕ್ ಆಗಿ ಇದೇ ನಂಬರ್ ಸಿಂಗಲ್ ನಂಬರ್ನೇ ಡಿಲೀಟ್ ಮಾಡಬೇಕು ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇಲ್ಲಿ ಚೂಸ್ ಕಾಂಟ್ಯಾಕ್ಟ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಕಾಂಟ್ಯಾಕ್ಟ್ಸ್ ಮಾತ್ರ ರೆಕಾರ್ಡ್ ಆಗುತ್ತೆ. ಆಲ್ವೇಸ್ ರೆಕಾರ್ಡ್ ಸೆಲೆಕ್ಟೆಡ್ ನಂಬರ್ಸ್ ಅಂತಿದೆಯಲ್ಲ, ಇದನ್ನ ಎನೇಬಲ್ ಮಾಡ್ಬಿಡ್ಬೇಕು, ಆಲ್ವೇಸ್ ರೆಕಾರ್ಡ್ ಕೊಡಬೇಕು. ಇಲ್ಲೋಗಿ ಚೂಸ್ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ ಕಾಂಟ್ಯಾಕ್ಟ್ ಬೇಕೋ ಆ ಕಾಂಟ್ಯಾಕ್ಟ್ ಮಾತ್ರ ರೆಕಾರ್ಡ್ ಆಗುತ್ತೆ ವಿಡಿಯೋಸ್, ಓಕೆನಾ? ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ನೋಡಿ ಇಲ್ಲಿ ಇಲ್ಲೇ ಆಪ್ಷನ್ ಇದೆ, play audio tone instead of disclaimer. ಅಂದ್ರೆ the call has been recorded ಅಂತ ನೀವು ಕಾಲ್ ಮಾಡಿದಾಗ ಏನಾನ ಬರ್ತಿರುತ್ತಲ್ಲ, ಅದ್ ಬರೋ ಬದಲು ಯಾವ್ದಾದ್ರು ಆಡಿಯೋ ಟೋನ್, ಅದ್ರ ಬದಲು ಆಡಿಯೋ ಟೋನ್ ಪ್ಲೇ ಆಗುತ್ತೆ ಅಂತ, ಅವ್ರಿಗೆ ಗೊತ್ತೇ ಆಗಲ್ಲ ರೆಕಾರ್ಡ್ ಆಗ್ತಿದೆ ಅಂತ, ಓಕೆನಾ? ಇದು 3 Settings, ಓಕೆನಾ? ಅಂದ್ರೆ ಯೂಸ್ಫುಲ್ ಪರ್ಪಸ್ ಯೂಸ್ ಮಾಡ್ಕೊಳ್ಳಿ. ನೆಗೆಟಿವ್ ಇಲ್ಲ ಬ್ಯಾಡ್ ಪರ್ಪಸ್ಸಿಗೆ ಇದನ್ನ ಯೂಸ್ ಮಾಡ್ಕೊಂಬೇಡಿ ಅಷ್ಟೇ, ಓಕೆನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ಧನ್ಯವಾದಗಳು.